ವಿದ್ಯಾರ್ಥಿಗಳೇ, ಇದು ಒಂದು ಏನಪ್ಪಾ ಅಂದ್ರೆ ಒಂದು ಪದ ಏಣಿ ಆಟವಿದೆ. ಇದು ಕನ್ನಡ ಪದ ಏಣಿ ಆಟ. ಇಲ್ಲಿ ಶಬ್ದಗಳ ಏಣಿ ಆಟ ಇದೆ. ಇಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಎರಡು ಗ್ರೂಪ್ ಮಾಡಿರ್ತೇವೆ, ಬಾಯ್ಸ್ ಒಂದು ಗ್ರೂಪ, ಗರ್ಲ್ಸ್ ಒಂದು ಗ್ರೂಪ. ಇಲ್ಲಿ ಒಂದು ಪರಿಸರ ಅನ್ನೋ ಶಬ್ದವನ್ನು ಕೊಟ್ಟಿವಿ. ಆ ಕೊನೆಯ ಅಕ್ಷರ ರ ಇದೆ. ರದಿಂದ ಹೊಸ ಹೊಸ ಶಬ್ದಗಳನ್ನು ಮಾಡಬೇಕು. ಯಾವ ಶಬ್ದ ಕೊನೆ ಅಕ್ಷರ ಬರತ್ಲ ಆ ಶಬ್ದದಿಂದ ಹೊಸ ಶಬ್ದ ಮಾಡಬೇಕು. 5 ನಿಮಿಷ ಟೈಮ್ ಇದೆ. ಯಾವ ಗ್ರೂಪ 5 ನಿಮಿಷ ಸಮಯದಲ್ಲಿ ಯಾವ ಗ್ರೂಪ ಅತಿ ಹೆಚ್ಚು ಶಬ್ದಗಳನ್ನು ಬರೆಯುತ್ತದೆಯೋ ಆ ಗ್ರೂಪ ಗೆದ್ದಂಗೆ. ಸ್ಟಾರ್ಟ್. ನವೀನ್ ಬಡಿಗೇರ್ನ ಯಾರ ಹೆಸರು ಹೇಳ್ತಾನ ಅವರ ಒಂದು ರಂಜಿತಾ ನಾಯ್ಕರ್. ಪರಿಸರ ರದ ಕೊನೆ ಅಕ್ಷರ. ಏ ನೀ ಬಾ ಬಾಳೆ. ಹಾ, ಒಬ್ರ ಹಂಗನ ಒಬ್ರು ಹೋಗ್ಬೇಕ.
ಸರಿ,
ಸಮ. ಏ ವೆರಿ ಗುಡ್. ಬಾರೋ.
ಅವರ ಬರ್ತಾರೆ.
ಒಬ್ಬೊಬ್ಬರ ಬರಿಬೇಕ. ಯ ಯ ಏ 5 ನಿಮಿಷ ಟೈಮ್ ಐತಿ, ಸಾವಕಾಶ.
ಸರಿ, ಅಡ್ಡ ಹಾಕಿನ ಬರ್ದು ಹೋಗ್ರಿ. ಸರಿ, ನಾ ಬರೀದಿಲ್ಲ ಹೋಗ್ರಿ.
ಯಮ ಏ ಮತ್ ಪ್ರವೀಣ್ ಬಾ. ಈ ಪ್ರೇಮ್ ಕುಮಾರ್ ಬರಿತೇನ?
ಸರಿ, ಬಿಡಾಕ್ ಬಿಡಾವ್ರಿ ಯಾರ್ರಿ?
ಇರ್ಲಿ ಇರ್ಲಿ, ಅವರ ಬರ್ಲಿ.
ರಂಜಿತಾ ರೀ.
ಹಾ
ಸರಿ, ರಂಜಿತಾ.
ಹಾ ಏ ನೀವ ಬರ್ರಿ ಬರ್ರಿ.
ಸರಿ, ಅಕ್ಕಿನ ಬರ್ತಾರ್ರಿ.
ಕೊಂಡ್ರಿ.
ಏ, ನೀನ ಬರ್ಬಿಡಿ.
ಏ ಇವ್ರು ಎಲ್ಲ
ನೀವ ಬರ್ಬಿಡ್ರಿ.
ಇಲ್ಲಿ ಇವ್ರ ತಲೆನ ಕಾಣ್ತೈತ್ರಿ ಸರ್.
ನೋಡಿಗಪ್ಪ, ಅವ್ರಿಬ್ರಿಗೆ ಇರ್ಲಿ ಅದು.
ಆಮೇಲೆ ನಮ್ಗೆ ಇಬ್ರಿಗೆ.
ನಾ ಚೆಕ್ ಮಾಡಕ್ ಹೋಗೋಣ, ನಾನು ನಾನು ಮಾಡ್ತೀನಿ. ವೆರಿ ಗುಡ್ ರಂಜಿತಾ ಗ್ರೂಪ ಅತಿ ಹೆಚ್ಚು ಶಬ್ದಗಳನ್ನು ಬರೆದಿದೆ. ಫಸ್ಟ್ ಮುಗಿಸ್ಯಾರ. ಇನ್ನ ಸಮಯವಿತ್ತು ನಿಮ್ದು, ಸಮಯ ಇದ್ರೂ ಜಲ್ದಿ ಬರ್ದಿರಿ. ಈಗ ಚೆಕ್ ಮಾಡಿ ಯಾರ್ದು ಒಂದ್ right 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 right.
sir, ಲಾಸ್ಟ್ನೇದಾಗ Win ನರ್.
ಇದೇನು ನಯ, ಇದು ದೊಡ್ಡ ಆಗ್ಬಾರ್ದು, ಸಣ್ಣ, ಇದು ರಾಂಗ್. ಎಷ್ಟದು? 1 2 3 4 5 6 7 8 8 ರೈಟ್. ಈಚೆ ಕಡೆ ಯಾವಪ್ಪ ನೋಡು, 1 2 right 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 right. ಇದು ಜಪ ಇವೆಲ್ಲ ಇದು 10. ಈಗ ಈ ಒಂದು ಪದ ಏಣಿ ಆಟದಲ್ಲಿ ಮಹಿಳೆಯರ ಅಂದ್ರೆ ಹುಡುಗಿಯರ ಹೆಣ್ಣು ಮಕ್ಕಳ ಗುಂಪು ಗೆದ್ದಿದೆ. ಇದು ಪದ ಏಣಿ ಆಟ. ಸ್ಟಾಪ್.